ವೈದ್ಯೋ ನಾರಾಯಣೋ ಹರಿಹಿ ಎಂಬಂತೆ ವೈದ್ಯರ ಸೇವೆ ಸಮಾಜಕ್ಕೆ ಅತ್ಯಮೂಲ್ಯ ಪ್ರತಿ ವರ್ಷ ಜುಲೈ ಒಂದರಂದು ವೈದ್ಯರ ದಿನ ಆಚರಿಸಲಾಗುತ್ತದೆ ಈ ಬಾರಿಯೂ ವಿನೂತನವಾಗಿ ವೈದ್ಯರ ದಿನ ಆಚರಿಸಲು ಬೆಂಗಳೂರಿನಲ್ಲಿ ವಿಂಟೇಜ್ ಸೆಲ್ಯೂಟ್ ಫೋಟೋ ಪ್ರದರ್ಶನ ಹಮ್ಮಿಕೊಳ್ಳಲಾಗಿದೆ ಈ ಮೂಲಕ ವೈದ್ಯಕೀಯ ರಂಗದಲ್ಲಿ ಸೇವೆ ಸಲ್ಲಿಸಿದ ಎಲ್ಲ ಆರೋಗ್ಯ ಸಿಬ್ಬಂದಿಗೆ ಗೌರವ ಸೂಚಿಸಲಾಗಿದೆ ಈ ಕುರಿತು ಒಂದು ವರದಿ ಮಾಯಾ ಫಿಲಂ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ವರ್ಲ್ಡ್ ಕಲ್ಚರ್ನಲ್ಲಿ ಇತ್ತೀಚಿಗಷ್ಟೇ ವೈದ್ಯರ ದಿನಾಚರಣೆ ಆಚರಿಸಲಾಗಿತ್ತು ವೈದ್ಯಕೀಯ ಸಿಬ್ಬಂದಿಗಳ ಸೇವೆಯನ್ನ ದೀರ್ಘಕಾಲದ ನಂತರವೂ ನೆನಪಿಸಿಕೊಳ್ಳುವ ಉದ್ದೇಶದಿಂದ ಬೆಂಗಳೂರಿನಲ್ಲಿ ಸೇವೆ ಸಲ್ಲಿಸಿದ ಮತ್ತು ವೈದ್ಯಕೀಯ ವೃತ್ತಿಯನ್ನ ಆಯ್ದುಕೊಂಡ ವೈದ್ಯಕೀಯ ಸಲಕರಣೆಗಳನ್ನು ಪರಿಚಯಿಸಿದ ಆರೋಗ್ಯ ಸಿಬ್ಬಂದಿಗಳ ಪೂರ್ವದ ಭಾವಚಿತ್ರಗಳನ್ನು ಒಂದೆಡೆ ಸಂಗ್ರಹಿಸಿ ಮಾಹಿತಿಯೊಂದಿಗೆ ಜನರಿಗೆ ತಿಳಿಸುವ ಪ್ರಯತ್ನವನ್ನ ಮಾಯಾ ಫಿಲಂ ಸಂಸ್ಥಾಪಕಿ ಮಾಯಾಚಂದ್ರ ಮತ್ತು ತಂಡದವರು ಮಾಡಿದ್ದಾರೆ ಸುಮಾರು ಮೂವತ್ತ್ ವೈದ್ಯರ ಭಾವಚಿತ್ರಗಳನ್ನು ಸಂಗ್ರಹಿಸಿದ್ದು ಎಂಬತ್ತು ಫ್ರೇಮ್ಗಳಲ್ಲಿ ಅವುಗಳನ್ನು ಪ್ರದರ್ಶನ ಮೈಸೂರಿನ ಪ್ರಥಮ ನೇತ್ರ ತಜ್ಞ ಡಾಕ್ಟರ್ ಬಿಎನ್ ನಾರಾಯಣರಾವ್ ದೇಶದ ಮೊದಲ ನರರೋಗ ತಜ್ಞ ಡಾಕ್ಟರ್ ಬಿಎನ್ ಬಾಲಕೃಷ್ಣ ಮೊದಲ ಶಸ್ತ್ರಚಿಕಿತ್ಸಕ ಡಾಕ್ಟರ್ ಕೆಆರ್ ಮೂರ್ತಿ ಸೇರಿದಂತೆ ವೈದ್ಯರಾದ ಡಾಕ್ಟರ್ ಕಮಲಮ್ಮ ಡಾಕ್ಟರ್ ನಾಗಮ್ಮ ಅವರ ಭಾವಚಿತ್ರಗಳೊಂದಿಗೆ ಅವರ ಜೀವನದ ಸಂಕ್ಷಿಪ್ತ ಮತ್ತು ಸಂಪೂರ್ಣವಾಗಿ ವಿವರಿಸಲಾಗಿದೆ ಅಲ್ಲದೆ ಆರೋಗ್ಯ ಸಿಬ್ಬಂದಿಗಳಾದ ಶುಶ್ರೂಕರು ಸ್ವಚ್ಛತಾ ಸಿಬ್ಬಂದಿಗಳ ಬಗ್ಗೆಯೂ ಮಾಹಿತಿ ನೀಡಿರುವುದು ವಿಶೇಷ ದೂರದರ್ಶನದೊಂದಿಗೆ ಮಾಯಾಚಂದ್ರ ವೈದ್ಯರ ದಿನದಂದು ಪ್ರಸ್ತುತ ವೈದ್ಯರಿಗೆ ಗೌರವ ಸಲ್ಲಿಸುವ ಜೊತೆಗೆ ಸ್ವಾತಂತ್ರ್ಯ ಪೂರ್ವದಲ್ಲಿ ವೈದ್ಯಕೀಯ ವೃತ್ತಿಯಲ್ಲಿ ಸೇವೆ ಸಲ್ಲಿಸಿದವರನ್ನ ನೆನೆಯುವ ಉದ್ದೇಶದಿಂದ ಈ ಛಾಯಾಚಿತ್ರ ಪ್ರದರ್ಶನ ಆಯೋಜಿಸಲಾಗಿದೆ ಆಗಿನ ಕಾಲದಲ್ಲಿ ಶೇಕಡ ಐವತ್ತರಷ್ಟು ಮಹಿಳೆಯರು ವೈದ್ಯಕೀಯ ವೃತ್ತಿಯಲ್ಲಿ ಸೇವೆ ಸಲ್ಲಿಸಿರುವುದು ಹೆಮ್ಮೆಯ ವಿಷಯ ಎಂದರು ಈ ಥರ ನಾವು ಹೆರಿಟೇಜ್ ಬಗ್ಗೆ ನಾವು ಮಾಡೋದ್ರಿಂದ ಭಾಳಷ್ಟು ಎಮೋಷನ್ಸ್ ಕ್ರಿಯೇಟ್ ಆಗುತ್ತೆ ಬಟ್ ಭಾಳಷ್ಟು ನಮ್ಮದು ಹಿಂದಿನ ಕಾಲದ ಕತೆಗಳನ್ನೆಲ್ಲ ನಾವು ವಾಪಸ್ಸು ತಂದಂಗೆ ಆಗುತ್ತೆ ಈಗಿನ ಕಾಲದಲ್ಲಿ ಇದು ಬೇಕು ಅಂತ ಒಂದು ಅನಿಸಿರೋದ್ರಿಂದ ಇದನ್ನು ಕಾನ್ಸೆಪ್ಟ್ ಮಾಡ್ಕೊಂಡ್ವಿ ತುಂಬಾ ಜನ ಇಷ್ಟಪಟ್ಟಿದ್ದಾರೆ ಇದ್ರ ಬಗ್ಗೆ ಭಾಳಷ್ಟು ನಮಗೆ ಸ್ಯಾಟಿಸ್ಫ್ಯಾಕ್ಷನ್ ಅಂತ ಹೇಳಬೇಕು ಮನಃಶಾಂತಿ ಪ್ಲಸ್ ಸ್ಯಾಟಿಸ್ಫ್ಯಾಕ್ಷನ್ ಎರಡು ಸಿಕ್ಕಿದೆ ಡಾಕ್ಟರ್ ಪದ್ಮಿನಿ ವೈದ್ಯರ ಭಾವಚಿತ್ರಗಳನ್ನು ಒಂದೇ ವೇದಿಕೆಯಲ್ಲಿ ನೋಡಿದ್ದು ಸಂತೋಷವಾಯಿತು ಜೊತೆಗೆ ಮಾಹಿತಿಯು ಇನ್ನಷ್ಟು ಜನರಿಗೆ ಸ್ಫೂರ್ತಿದಾಯಕವಾಗಲಿದೆ ಎಂದು ತಿಳಿಸಿದರು ಐ nice ಪರ್ಸನ್ ಹಿರಿಯ ನಾಗರಿಕ ಶ್ರೀನಿವಾಸ್ ಚಿಕ್ಕವರಿದ್ದಾಗ ನಮಗೆ ಚಿಕಿತ್ಸೆ ಕೊಡುತ್ತಿದ್ದ ವೈದ್ಯರನ್ನ ಮತ್ತೊಮ್ಮೆ ಅವರ ಭಾವಚಿತ್ರಗಳನ್ನು ವೀಕ್ಷಣೆ ಮಾಡಿರುವುದು ಖುಷಿ ಕೊಟ್ಟಿದೆ ಇಂತಹ ಅದ್ಭುತ ಕಾರ್ಯ ಶ್ಲಾಘನೀಯ ಎಂದು ಹೇಳಿದರು ವಿ ಕೆ ನಾರಾಯಣರಾವ್ ಫಸ್ಟ್ ಹಾಸ್ಪಿಟಲ್ ಚಿಕ್ಕ ಅಲ್ಲಿಂದ ಚಂದಮ್ಮ ಸಾಗರ್ ಮತ್ತೆ ಹಿಂದೂ ಅದು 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 ಔಟ್ ನಾನು ಪ್ರಶಿಕ್ಷಣಾರ್ಥಿ ಅದಿತಿ ವಿಂಟೇಜ್ ಸೆಲ್ಯೂಟ್ ಫೋಟೋ ಪ್ರದರ್ಶನ ಕೆಲಸದಲ್ಲಿ ಭಾಗವಹಿಸಿದ್ದು ಹೆಮ್ಮೆಯ ವಿಷಯ ಎಲ್ಲಾ ವೈದ್ಯರ ಬಗ್ಗೆ ಸಂಶೋಧನೆ ಮಾಡಿ ಮಾಹಿತಿ ಕಲೆ ಹಾಕಿ ಅಡಿಬರಹ ಬರೆದಿದ್ದು ಹೆಚ್ಚು ತೃಪ್ತಿ ನೀಡಿದೆ ಎಂದು ಹೇಳಿದರು ಮೀ ಟು ವರ್ಕ್ ಈ ಮಾಡಬೇಕು ಫ್ರೇಮ್ಸ್ ತಗೋಬೇಕು ಕಾರ್ಡ್ಸ್ ಪ್ರಿಂಟ್ ಮಾಡಬೇಕು ರೈಟ್ ಅಪ್ಸ್ ಬರೀಬೇಕು ದೆನ್ ಐ ಗಾಟ್ ಇಂಟು ಇದು ದೆನ್ ಆಮೇಲೆ ಇಲ್ಲಿ ಇರೋ ಎಲ್ಲ ಫೋಟೋ ಫ್ರೇಮ್ಸ್ಗೂ ನಾನು ಕಾರ್ಡ್ಸ್ ಬರೆದಿದ್ದೀನಿ ಎಷ್ಟೊಂದು ಹಿಸ್ಟ್ರಿ ಇದೆ ನಮ್ಮ ಏರಿಯಾನಲ್ಲೇ ವಿಚ್ ವಿ ರಿ ಡೋಂಟ್ ನೋ ಆ್ಯಂಡ್ ಆ್ಯಸ್ ಅ ಯಂಗ್ ಜನ್ರೇಷನ್ ಬಿಕಾಸ್ ವಾಸ್ ಇನ್ ಬಾರ್ನ್ ಎಟ್ ಸೊ ಐ ಮೀನ್ ಇಟ್ಸ್ ರಿಲಿ ರಿಲಿ ಇನ್ಸ್ಪೈರಿಂಗ್ ಟು ಆಲ್ ಆರ್ ಛಾಯಾಚಿತ್ರ ಪ್ರದರ್ಶನಕ್ಕೆ ಸಹಕಾರಿಯಾದ ರಾಧಾರಾವ್ ವೃತ್ತಿಯಿಂದ ಇಂಜಿನಿಯರ್ ಆಗಿದ್ದರೂ ವೈದ್ಯರ ಭಾವಚಿತ್ರ ಪ್ರದರ್ಶನಕ್ಕೆ ಸಹಕಾರ ನೀಡಿರುವುದು ಖುಷಿ ಕೊಟ್ಟಿದೆ ಎಂದರು ಬೈ ಪ್ರೊಫೆಷನ್ ನಾನು ಇಂಜಿನಿಯರ್ ಟ್ರಿಬ್ಯೂಟ್ ಟು ಲೆಜೆಂಡ್ರಿ ಡಾಕ್ಟರ್ಸ್ ಅಂದಾಗ ನನಗೆ ನನ್ನ ಪೇರೆಂಟ್ಸು ಎಲ್ಡರ್ ಫ್ಯಾಮಿಲಿ ಮೆಂಬರ್ಸ್ ಎಲ್ಲ ನೆನಪಾದರು ಯಾಕಂದರೆ ಅವ್ರು ತುಂಬ ಹೇಳೋರು ಆಗಿನ ಡಾಕ್ಟರ್ಸ್ ಎಲ್ಲ ಯಾವ ಥರ ಕೆಲಸ ಮಾಡ್ತಾಯಿದ್ರು ಅಂತ ಮೋಸ್ಟ್ಲಿ ಸರ್ವೀಸ್ ಓರಿಯೆಂಟೆಡ್ ಆಗಿದ್ದರು ಸ್ಥಳೀಯರಾದ ವೆಂಕಟರಾಮು ಮೊದಲೆಲ್ಲ ಹತ್ತು ಪೈಸೆ ಡಾಕ್ಟರ್ ಅಂತ ಕರೆಯುತ್ತಿದ್ದ ವೈದ್ಯರ ಸೇವೆ ಅಜರಾಮರ ಯಾವುದೇ ಪ್ರತಿಫಲಾಪೇಕ್ಷೆ ಇಲ್ಲದೆ ಬೇಡಿಕೆ ಇಲ್ಲದೆ ಆಗಿನ ವೈದ್ಯರು ನಿಸ್ವಾರ್ಥ ಸೇವೆ ನೀಡುತ್ತಿದ್ದರು ಎನ್ನುವುದು ನೆನಪು ಮಾಡಿಕೊಂಡರು ಅವರಿಗೆ ಬಿ ಬಿ ರಾಮಸ್ವಾಮಿ ಬಗ್ಗೆ ಕವರ್ ಮಾಡಿರೋದ್ರಲ್ಲಿ ಅವರ ಮೊಮ್ಮಕ್ಕಳು ಹತ್ತು ಪೈಸ ಡಾಕ್ಟರ್ ತಾತ ಅಂತ ಹೇಳಿದ್ರು ಅಷ್ಟು ಅಂದ್ರೆ ಚಾರ್ಜು ಹತ್ತು ಹಾಗೆ ಅಂತ ಇದ್ದರು ಅವರು ಪ್ರಿಸ್ಕ್ರಿಪ್ಷನ್ನು ಯಾವ ಥರ ಅಂತಂದರೆ ಫಸ್ಟು ಹಾಫ್ ಡೋಸ್ ಕೊಡೋರು ಹಾಫ್ ಡೋಸ್ ಕೊಟ್ಟು ಅದು ನೋಡಿಕೊಂಡು ಅದ್ರ ಮೇಲೆ ಬೇಕಾಗಿತ್ತು ಫುಲ್ ಡೋಸ್ ರೆಕಮೆಂಡ್ ಮಾಡುವರು ಇಲ್ಲದೆ ಹೋದರೆ ಇಲ್ಲ ಜುಲೈ ಒಂದರಂದು ಆರಂಭಗೊಂಡ ಈ ಫೋಟೋ ಪ್ರದರ್ಶನ ಕಾರ್ಯಕ್ರಮಕ್ಕೆ ಈಗಾಗಲೇ ಅನೇಕರು ಭೇಟಿ ನೀಡಿ ವೈದ್ಯಕೀಯ ರಂಗದಲ್ಲಿ ಸೇವೆ ಸಲ್ಲಿಸಿದ ಅನೇಕರ ಬಗ್ಗೆ ಮಾಹಿತಿ ತಿಳಿದು ಖುಷಿಪಟ್ಟಿದ್ದಾರೆ ಇನ್ನೂ ಕೆಲವರು ವಯೋವೃದ್ಧಾಪ್ಯದಲ್ಲಿಯೂ ಚಿಕ್ಕಂದಿನಿಂದ ನಮಗೆ ಚಿಕಿತ್ಸೆ ನೀಡಿದ ವೈದ್ಯರನ್ನ ಕಣ್ತುಂಬಿಕೊಂಡು ಭಾವುಕರಾಗಿದ್ದಾರೆ ಈಗಿನ ಯುವ ಜನರಿಗೆ ಪುರಾತನ ವೈದ್ಯ ಲೋಕ ಪರಿಚಯಿಸುವ ನಿಟ್ಟಿನಲ್ಲಿ ಪ್ರದರ್ಶನ ಇದೇ ತಿಂಗಳ ಹದಿನಾಲ್ಕರ ತನಕ ಸಾರ್ವಜನಿಕರಿಗೆ ಉಚಿತ ಪ್ರವೇಶವಿದೆ